ಆಚಾರ್ಯ, ಇನ್ನೊಂದು ವಿಷಯ ನನಗೆ ಗಲಗಲಿ ಅಂದ ತಕ್ಷಣ ಇಷ್ಟೆಲ್ಲ ಒಂದು ದಾಸರ ಬಗ್ಗೆ ಪಂಡಿತರ ಬಗ್ಗೆ ಹೇಳ್ಕೊಟ್ರಿ ನನಗೆ. ಗಲಗಲಿ ಅಂದ ತಕ್ಷಣ ಇನ್ನೊಂದು ನೆನಪಾಗೋದು ಗಲಗಲಿ ಯವ್ವನವರು. ಅವ್ರ ಬಗ್ಗೆ ಒಂದು ಸ್ವಲ್ಪ ನಿಮಗೆ ಗೊತ್ತಿದ್ದ ವಿಷಯವನ್ನ ಹೇಳ್ಬಹುದಾ ಅಂತ.
ನಮ್ಮ ಮುದ್ಗಲಾಚಾರ್ಯರು 90 ವರ್ಷ ಆಗಿತ್ತು, 80 ವರ್ಷ, 80 ವರ್ಷ ಆಯಿತು.
ಹ್ಮ್
ಮಹಾಪಂಡಿತರು, ಮಹಾಪಂಡಿತರಿದ್ದು ಅವರಿಗೆ ಮನೆಗೆಳತಿ ಇದ್ರು, ಒಬ್ಬರೇ ಸಂಚಾರ ಮಾಡ್ತಾಯಿದ್ರು.
ಹ್ಮ್
ಅದೇ ಪ್ರಕಾರವಾಗಿ ಭೋಗಾಪುರಕ್ಕೆ ಬಂದರು. ಭೋಗಾಪುರಕ್ಕೆ ಬಂದಾಗ ಅಲ್ಲಿ ದೇಸಾಯರು ಇವರಿಗೆ ಸತ್ಕಾರ ಮಾಡಿದರು. ಸತ್ಕಾರ, ಅವ್ರ ಮಗಳು ಕೇವಲ 18 ವರ್ಷದಕ್ಕೆ, ಇವರು 80 ವರ್ಷದಕ್ಕೆ.
ಹ್ಮ್
ಆಕೆಯಂದು ನಿಮ್ಮನ್ನೇ ಲಗ್ನ ಮಾಡ್ಕೋತೀನಿ.
ಹ್ಮ್ ಹ್ಮ್
ಅವರ ಜೊತೆಗೆ ಒಂದು ವರ್ಷ ಮಾತ್ರ ಸಂಸಾರ ಮಾಡಿದರು.
ಹ್ಮ್
ಆ ನಂತರ ಮುದ್ಗಲಾಚಾರ್ಯರು ಕಾಲಾದ ನಂತರ ಶರೀರ ಸಂಬಂಧ, ಪತಿ ಪತ್ನಿಯರ ಸಂಬಂಧ ಹೆಂಗಿರ್ತದ ಅಂತಂದ್ರೆ, ಪತಿಯಲ್ಲಿ ಇರ್ತಕ್ಕಂಥ ವಿದ್ಯೆ ಆ ಹೆಣ್ಮಗಳಲ್ಲಿ ಬಂದ್ಬಿಡ್ತು.
ಹ್ಮ್ ಹ್ಮ್ ಹ್ಮ್
ಇಡೀ ಭಾಗವತವನ್ನು ಬಾಯಲ್ಲಿ ಹೇಳ್ತಿದ್ರು ಅವರು, ಕನ್ನಡ ಅವನವರು.
ಗಲಗಲವನವರು. ಹ್ಮ್
ಒಂದು ಸಲ ವ್ಯಾಕರಣ ಬಗ್ಗೆ ಈ ಪುಣಾದೊಳಗೆ ಪೇಶ್ವೆ ದರ್ಬಾರದೊಳಗೆ ಅಲ್ಲೇ ವಾಕ್ಯಾರ್ಥ ಇವರು 6 ಮಂದಿ ಅವ್ರ ಮಕ್ಕಳು, ಮಲಮಕ್ಕಳಲ್ಲ ಅವರು, ಅವರೆಲ್ಲರೂ ಪಾಠ ಕೂತಾರ.
ಹ್ಮ್
ವಾಕ್ಯಾರ್ಥ ನಿಂತು ನಮ್ಮ ಅವನ ಕೇಳಿ ಬರ್ತೀನಂತ ಬಂದರು.
ಹ್ಮ್
ಅವನವರು ಅವರಿಗೆ ಪರಿಹಾರವನ್ನು ಹೇಳಿದರು.
ತಿಳಿಸಿದ್ರು
ಅವತ್ತಿನಿಂದ ಪೇಶ್ವೆಯಿಂದ ವರ್ಷಾಸನ ಬರ್ತಾ ಇತ್ತು ನಮ್ಮ ಗಲಗಲಿ ಮನೆತನಕ್ಕೆ.
ಗಲಗಲಿ.
ಅವನವರ ಪುಣ್ಯ, ಅವನವರ ಪದ ಅಂತ, ಮುಜಾರ ಪದ ಅಂತ
ಹ್ಮ್ ನಾವು ಕೂಡ ಈಗೆಲ್ಲ ಗೂಗಲ್ನಲ್ಲಿ ಸಿಗ್ತವೆ ಗಲಗಲಿ ಅವನವರ ರಚನೆಗಳ ಕೃತಿಗಳೆಲ್ಲ ಸಿಗ್ತವೆ.
ಅವನವರ ರಚನೆಗಳು ಇಡೀ ದೇಶದೊಳಗೆ ಮತ್ತು ನಮ್ಮ ಇದರೊಳಗೆ ಪ್ರಥಮ ಮಹಿಳಾ ಅಂದ್ರೆ ಅವನವರು, ಗಲಗಲಿ ಅವನವರು ಅಂತ ಅವರ ಪ್ರಸಿದ್ಧ ಆಗಿ ಅವರು ಇವರ ಆಚಾರ ಹೋಗೋಕ್ಕಿಂತ ಪೂರ್ವದಲ್ಲಿ ಮಠದ ಬಾಗಿಲ ಕೊಡಿಸಿದರು.
ಹ್ಮ್ ಹ್ಮ್ ಅವನು. ಹ್ಮ್ ಈ ಗಲಗಲಿ ಅವನವ್ರ ಬಗ್ಗೆ ಹೇಳಿದ್ರಿ. ಈಗ ಅವ್ರು ಗಲಗಲಿ ಅವನವ್ರು ಸಾಕಷ್ಟು ಕೃತಿಗಳನ್ನ ರಚನೆ ಮಾಡಿದ್ರು.
ಹ್ಞೂ
ಅವ್ರೇನು ನಮ್ಮ ಹಂಗೆ ಕಲ್ತಿರ್ಲಿಲ್ಲ, ಸಾಲಿಗೆ ಹೋಗಿರ್ಲಿಲ್ಲ, ಹೌದಿಲ್ರಿ?
ಇರಲಿಲ್ಲ, ಇಲ್ಲ, ದೇವರ ದೇಣಿಗೆ.
ಅದು ದೇವರ ಒಂದು ಕೊಡುಗೆ ಅವರಿಗೆ. ಅಷ್ಟು ರಚನೆ ಮಾಡಿ ಬಹುಶಃ ಅವ್ರ ಪುಸ್ತಕ ಪ್ರಿಂಟ್ ಆಯ್ತೋ ಇಲ್ಲ, ಅವ್ರ ನಂತರ ಈಗೆಲ್ಲ ಪ್ರಿಂಟ್ಗಳು ನಮ್ಮ ಮುದ್ರಣವಾಗಿ ನಮ್ಮ ಪುಸ್ತಕ ಸಿಗ್ತಾವೆ.
ಹ್ಞೂ
ನಂತರ ಈಗ ರಾಮಾಚಾರ್ಯ ಏನು ಮಠ ಸ್ಥಾಪನೆಗೆ ಮೂಲ ರೂವಾರಿಗಳೇನಾಗಿದ್ದಾರೆ, ಅವರು ಕೂಡ ಒಂದು ಪುಸ್ತಕನ ಮುದ್ರಣ ಮಾಡಿದ್ರು.
ಹ್ಞೂ
ಅಂದ್ರೆ ಅವ್ರ ನಂತರ ಆಗಿದ್ದು ಭೂಪತಿ ದಾಸರ ಪುಸ್ತಕ, ಅದು ತಮ್ಗೆ ಪರಿಚಯ ಇದೆಯಾ?
ಹ್ಞೂ ಹ್ಞೂ ಸಾಕಷ್ಟು ಗ್ರಂಥಗಳಾಗ್ಯಾವ, ಪ್ರಿಂಟ್ ಆಗ್ಯಾವ.
ಹಾ
ಈಗ ಎಲ್ಲೇ ಹೋಗ್ತೀರಿ ಅಲ್ಲಿ ನಮ್ಮ ಗಲಗಲಿದೇ ಹಾಡ ಹಾಡ್ತಾರೆ. ರಥವನ್ನೇರಿದ ಚಂದ್ರ ಮಂತ್ರಾಲಯದೊಳಗೆ ಸಹಿತಕ್ಕ ಈಗ ಜಗನ್ನಾಥದಾಸರು ಮಾಡಿದ ಪದವನ್ನು ಬಿಟ್ಟು ಭೂಪತಿ ವಿಠಲನ ಪದ ಹಾಡ್ತಾರೆ ಲೆಕ್ಕ.
ಚಂದ. ಮಂತ್ರಾಲಯದಲ್ಲೂ ಇವಾಗೂ.
ರಥವನೇರಿದ ರಾಘವೇಂದ್ರ ರಾಯ ಗುಣಸಾಲದಾಸ ಜಗನ್ನಾಥದಾಸರು ಮಾಡಿದ್ರು. ಆದ್ರೆ ಪ್ರತಿ ಊರಾಗ ಎಲ್ಲಿ ಆರಾಧನೆ ಆಗ್ತವ, ರಥವನೇರಿದ ಚಂದ್ರ ಭೂಪತಿ ವಿಠಲನ ಹಾಡೇ ಪ್ರಸಿದ್ಧ ಆಗಿದೆ. ಇದಕ್ಕೆ ಇನ್ನೂ ಹೆಚ್ಚೇನು ಬೇಕು? ಜಗನ್ನಾಥದಾಸರ ಲೆವೆಲ್ಕ್ಕೆ ನಮ್ಮ ಭೂಪತಿ ವಿಠಲರು ಬಂದಾರ. ಇಷ್ಟೇ ಅಲ್ಲ, ಅವ್ವನವರು ಅಂದ್ರೆ ಸಾಕ್ಷಾತ್ ಹಿಂದಕ್ಕೆ ಹೆಲವನಕಟ್ಟಿ ಗಿರಿಯಮ್ಮ ಅವರಿಗಿಂತ ಹೆಚ್ಚಿಂದು ಇವರು ಪದ್ಯಗಳನ್ನು ಮಾಡ್ಯಾರ.
ಹಿರಿಯಮ್ಮ.
ದ್ವಾರಕಾಪಟ್ಟಣ ಪೂರ್ಣ ವರ್ಣನ ಮಾಡ್ಯಾರ.
ನಂತರ ಈ ಭೂಪತಿದಾಸರು ಭೂಪತಿ ವಿಠಲವಾಣಿ ಅಂತ ಹೇಳಿ ಅವ್ರ ಮಗ ಆನಂದ ತೀರ್ಥರು ಅಂತ ಹೇಳಿ ಬೆಂಗಳೂರಾಗಿರ್ತಾರ, ಅವರು ಹೋಗಿ ಮುದ್ರಣ ಮಾಡಿದ್ರು. ಈ ಪುಸ್ತಕದ ಬಗ್ಗೆ ನಿಮಗೆ ಅನಿಸಿಕೆ ಏನು?
ಈ ಪುಸ್ತಕ ನೋಡ್ರೆ, ಈ ಹಿತ್ತಲುಗಳ ಮದ್ದಲ್ಲ, ಅವರೇ ಮಾಡಿರ್ಬೇಕಾದಂತನೂ ಮಂದಿ ಭಾಳ ಇತ್ತು.
ಈ ಪುಸ್ತಕದ ಬಗ್ಗೆ ಹೇಳೋದಾದ್ರೆ? ಹೌದು.
ಇದನ್ನ ನಮ್ಮ ನಮ್ಮ ಮಂದಿನೇ ತಿರಸ್ಕಾರ ಮಾಡ್ತಿದ್ರು. ಯಾವಾಗ ನಮ್ಮ ರಾಯರು ಎಲ್ಲರಿಗೂ ಫಲ ಕೊಡ್ಲಿಕ್ಕತ್ರು, ಗಲಗಲಿ ಪ್ರಸಿದ್ಧ ಆಗ್ಲಿಕ್ಕತ್ತು, ಅವಾಗಿನಿಂದ ಭೂಪತಿ ವಿಠಲ ಎಲ್ಲ ಕಡೆ ಪ್ರಸಿದ್ಧ ಆಗ್ಲಿಕ್ಕೆ.
ಈ ಹಾಡುಗಳನ್ನ ನಾವು ಕೂಡ ಹಾಡ್ತಿದ್ದೀವಿ.
ನೀವು ಬೇಕಾದವರು ಹಾಡಬಹುದು, ತಾರತಮ್ಯಾನುಸಾರ ಹಾಡಬಹುದು.
ಹೌದು ಹೌದು, ತಾರತಮ್ಯ ಸಾರ ಇದೆ. ಅದರಲ್ಲಿ ನಾವು ಒಂದಿಷ್ಟು ಆಯ್ದುಕೊಂಡು ನಮಗೆ ಬಂದ ಒಂದು ಹಿತ್ತಲ ಸೇವೆಯನ್ನು ಅರ್ಪಿಸಿದ್ದೀವಿ.
ಹಾಂ, ಆಯ್ತು.
ಮತ್ತಷ್ಟು ವಿಷಯ ತಿಳಿಸ್ಕೊಟ್ರಿ. ಮತ್ತೊಮ್ಮೆ ನಮಸ್ಕಾರ.
ಒಂದು ಶ್ರೀ ಮಹಿಪತಿದಾಸರ ಮೇಲೆ ನನ್ನ ಪೂಜ್ಯ ಮಾವನವರಾದ ಶ್ರೀ ಭೂಪತಿ ವಿಠಲದಾಸರ ಒಂದು ಕೃತಿ. ಆ ಆ ಆ ಆನಂದವೋ ಎಂದು ಪರಮಾನಂದ, ಆನಂದವೋ ಎಂದು ಪರಮಾನಂದ. ತಂದೆ ಮಹಿಪತಿ ರಾಯ ಇಂದು ನಮ್ಮನೆಗೆ ಬಂದ, ತಂದೆ ಮಹಿಪತಿ ರಾಯ ಇಂದು ನಮ್ಮನೆಗೆ ಬಂದ, ಆನಂದವೋ ಎಂದು ಪರಮಾನಂದ, ಆನಂದವೋ ಎಂದು ಪರಮಾನಂದ. ದುರಿತಗಳೆಲ್ಲ ದೂರ ಓಡಿದವು, ದುರಿತಗಳೆಲ್ಲ ದೂರ ಓಡಿದವು, ಗುರು ಕರುಣಾಮೃತ ನೆರವಾಯ್ತ್ಯಮಗೆ, ಗುರು ಕರುಣಾಮೃತ ನೆರವಾಯ್ತ್ಯಮಗೆ, ಆನಂದವೋ ಎಂದು ಪರಮಾನಂದ, ಆನಂದವೋ ಇಂದು ಪರಮಾನಂದ. ಗುರುಪಾದೋದಕ ಹೃದಯವ ತೊಳೆಯಿತು, ಗುರುಪಾದೋದಕ ಹೃದಯವ ತೊಳೆಯಿತು, ಗುರುಹಸ್ತೋದಕ ಪ್ರಸಾದ ದೊರಕಿತು, ಗುರುಹಸ್ತೋದಕ ಪ್ರಸಾದ ದೊರಕಿತು, ಆನಂದವೋ ಇಂದು ಪರಮಾನಂದ, ಆನಂದವೋ ಇಂದು ಪರಮಾನಂದ. ಸ್ಥಿರವಾಯಿತು ಹರಿ ಗುರುಗಳ ಭಕುತಿಯು, ಸ್ಥಿರವಾಯಿತು ಹರಿ ಗುರುಗಳ ಭಕುತಿಯು, ದೊರೆಯಿತು ಭೂಪತಿ ವಿಠಲನ ಅಂಕಿತ, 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 ಆನಂದವೋ ಎಂದು ಪರಮಾನಂದ, ಆನಂದವೋ ಎಂದು ಪರಮಾನಂದ, ಆನಂದವೋ ಎಂದು ಪರಮಾನಂದ. ತಂದೆ ಮಹಿಪತಿ ರಾಯ ಇಂದು ನಮ್ಮನೆಗೆ ಬಂದ, ತಂದೆ ಮಹಿಪತಿ ರಾಯ ಇಂದು ನಮ್ಮನೆಗೆ ಬಂದ, ಆನಂದವೋ ಎಂದು ಪರಮಾನಂದ, ಆನಂದವೋ ಎಂದು, ಆನಂದವೋ ಎಂದು, ಆನಂದವೋ ಎಂದು ಪರಮಾನಂದ.
ಸಾಕು.
ಈ ರಾಯರು ಎಲ್ಲರ ಕಡೆಯಿಂದ ಸೇವಾ ತಗೊಂಡಾರ, ಅವರವರಿಗೆ ಎಲ್ಲ ರೀತಿಯ ಅನುಗ್ರಹವನ್ನು ಮಾಡಿದ್ದಾರೆ.
ಹಾಂ.
ಇದು ಗಾಲವ ಕ್ಷೇತ್ರದ ರಾಯರ ಇತಿಹಾಸ.
ಮಾಹಿತಿ
ಎಷ್ಟು ಹೇಳಿದರೂ ಕೂಡ ಕಡಿಮೆ.
ಇನ್ನು ಕಡಿಮೆನೆ. ಹೌದೌದು,
ಅವರ ಅನುಗ್ರಹ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಅವರಲ್ಲಿ ಪ್ರಾರ್ಥನಾ ಮಾಡಿಕೊಂಡು ನಿಮಗೂ ಕೂಡ ರಾಯರ ಅನುಗ್ರಹವನ್ನು ಮಾಡಲಿ ಅಂತ ನನ್ನ ಎರಡು ಮಾತುಗಳಿಗೆ ಇಷ್ಟ.
ಇರಲಿ ಅಂತ ಹೇಳಿ ಮಾತಾಡಿ. ನಮಸ್ಕಾರ. ಈವರೆಗೆ ಶ್ರೀಯುತ ಪಂಡಿತರಾಗಿರ್ತಕ್ಕಂಥ ರಾಮಾಚಾರ್ಯ ಕಟ್ಟಿಯವರಿಂದ ಸಂಪೂರ್ಣವಾಗಿ ನಾವು ಈ ಗಲಗಲಿಯ ರಾಯರ ಮಠದ ಬಗ್ಗೆ ಮಾಹಿತಿಯನ್ನ, ಜೊತೆಗೆ ಭೂಪತಿ ವಿಠಲದಾಸರು ಅಂದ್ರೆ ರಾಮಾಚಾರ್ಯ ಕಾಕಂಟಕಿ ಅವ್ರ ಬಗ್ಗೆನೂ ಕೂಡ ಅವರು ತಿಳಿಸ್ಕೊಟ್ರು. ಈ ಎಲ್ಲ ಮಾಹಿತಿಯನ್ನ ನಮ್ಮ Goa Kannadati ನನ್ನ ಯೂಟ್ಯೂಬ್ ಚಾನಲ್ಲು ಆ ವೀಕ್ಷಕರಿಗೆ ನಾನು ತಿಳಿಸುವ ಒಂದು ಪ್ರಯತ್ನವನ್ನ ಆಚಾರ್ಯರ ಮುಖಾಂತರ ಮಾಡಿದ್ದೇನೆ. ಖಂಡಿತವಾಗಿಯೂ ಮಧ್ಯಾರಾಧನೆ ದಿವಸ ಈ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಮಠ ಅಂತ ಹೇಳಿದ್ರು. ಇಲ್ಲಿ ಸೇವೆಗಳು ವಿಶಿಷ್ಟ, ಇಲ್ಲಿ ಮಹಿಮೆಗಳು ವಿಶಿಷ್ಟ ಅಂತ ಒಂದು ವಿಶಿಷ್ಟವಾದ ಒಂದು ಮಾಹಿತಿಯನ್ನ ನಿಮ್ಮೆದುರಿಗೆ ಇಟ್ಟಿದ್ದೇನೆ. ತಾವೆಲ್ಲರೂ ಕೇಳಿ ಗಲಗಲಿ ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳುತ್ತಾ ಆಚಾರ್ಯರಿಗೆ ಅನಂತ ಅನಂತ ನಮಸ್ಕಾರಗಳನ್ನ, ಪ್ರಣಾಮಗಳನ್ನು ಸಲ್ಲಿಸ್ತಾ ಮುಕ್ತಾಯ ಮಾಡ್ತಾ ಇದ್ದೇವೆ. ಧನ್ಯವಾದ, ನಮಸ್ಕಾರ.
ನಮಸ್ಕಾರ.